ವಿದ್ವಾಂಸರಾಗಿದ್ದರು ಅಂತಕ್ಕಂಥದ್ದನ್ನು ಇವತ್ತು ನೆನಪಬೇಕಾಗ್ತದೆ. ಅವರಿಗೆ ಯಕ್ಷಗಾನ, ತುಳು ಮತ್ತು ಭೂತಾರಾಧನೆಯಲ್ಲಿ ವ್ಯಾಪಕವಾದಂಥ ಸಂಶೋಧನೆಯನ್ನು ನಡೆಸಿದರು. ಸೊ ಹಾಗಾಗಿ ಆ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಆಮೇಲೆ ತಂಬಿಲ ಮತ್ತು ರಂಗೀತ ಅಂತಕ್ಕಂಥ ನಾಟಕಗಳನ್ನು ಕೂಡ ರಚನೆ ಮಾಡಿದ್ದರು. ಮತ್ತು ಅನೇಕ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದ್ದು. ನಾನು ಆ ಪ್ರಶಸ್ತಿಗಳನ್ನೆಲ್ಲ ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾಷಾ ಸಮ್ಮಾನ್ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ಅವರಿಗೆ ಸಿಕ್ಕಿದ್ದು. ಅಂದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದರು. ಒಬ್ಬ ಹಿರಿಯ ಸಾಹಿತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಡಾಕ್ಟ್ರೇಟ್ ಪದವಿನೂ ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಟ್ಟಿತ್ತು. ಅವರ ಸಾಧನೆಯನ್ನು ಪರಿಗಣಿಸಿ ಮಂಗಳೂರು ವಿಶ್ವವಿದ್ಯಾನಿಲಯ ಅವರಿಗೆ ಡಾಕ್ಟ್ರೇಟ್ ಪದವಿಯನ್ನು ಕೂಡ ಕೊಟ್ಟಿತ್ತು. ಅಂಥವರು ನಮ್ಮನ್ನು ಅಗಲಿದ್ದಾರೆ. ಅವರ ನಿಧನದಿಂದ ಸಾಹಿತ್ಯ, ಜಾನಪದ, ಯಕ್ಷಗಾನ ಸಂಶೋಧನಾ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ ಅಂತಕ್ಕಂಥದ್ದನ್ನು ಇವತ್ತು ನಾವು ಸ್ಮರಿಸ್ಕೋಬೇಕಾಗ್ತದೆ. ಇವರು ಈರುವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಾನು ಈ ಈ ನಿರ್ಣಯವನ್ನು ಬೆಂಬಲಿಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಕಳೆದ ಬೆಳಗಾಂ ಅಧಿವೇಶನ ಮತ್ತು ಈ ಬೆಂಗಳೂರು ಅಧಿವೇಶನದ ಮಧ್ಯೆ ಇಬ್ಬರು ಮಹನೀಯರು ನಮ್ಮ ಮಧ್ಯೆ ಇಲ್ಲ. ಒಬ್ಬರು ರಾಜಕಾರಣಿಯಾಗಿದ್ದಂಥವರು, ಇನ್ನೊಬ್ಬರು ಸಾಹಿತ್ಯ ಲೋಕದಿಂದ ಬಂದಂಥವರು. ನಾಗನಗೌಡ ಕಂದನೂರವರು, ಕಂದ ಕಂದಕೂರವರು ದಿನಾಂಕ ಒಂದು ಆರು ಸಾವಿರದ ಒಂಬೈನೂರ ನಲವತ್ತೈದರ ಇದರಲ್ಲಿ ಜನಿಸಿ ಹದಿನೈದನೇ ವಿಧಾನಸಭೆಗೆ ಅವರು ಆಯ್ಕೆಯಾಗಿದ್ದರು. ಅದೇ ರೀತಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಕೊಳಗೇರಿ ಅಭಿವೃದ್ಧಿ ಅಂದ ತಕ್ಷಣ ಬಡವರ ಪರವಾದಂಥ ಧ್ವನಿಯನ್ನು ಎತ್ತುವಂಥ ರಂಗದಲ್ಲಿ ಹೆಚ್ಚು ಕೆಲಸ ಮಾಡಿರ್ತಾರೆ ಅಂತ ನನ್ನ ಭಾವನೆ. ಬಡವರ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಕೊಂಡು ಕೊಳಗೇರಿ ಅಭಿವೃದ್ಧಿಗೆ ಅವರದೇ ಆದಂಥ ಒಂದು ಕಾಣಿಕೆಯನ್ನು ಅವರು ನೀಡಿದ್ದಾರೆ. ಅವರು ಹಿರಿಯ ರಾಜಕಾರಣಿಗಳು. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವರಿಗೆ ನನ್ನ ಸಂತಾಪ ಸೂಚನೆಯನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಪ್ರೊಫೆಸರ್ ಅಮೃತ ಸೋಮೇಶ್ವರ್ ಅವರು ಕನ್ನಡ ಮತ್ತು ತುಳು ಭಾಷೆಗೆ ಅವರು ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಕೋಸ್ಟಲ್ ಭಾಗದಲ್ಲಿರ್ತಕ್ಕಂಥವರು ಎಲ್ಲರಿಗೂ ತಮಗೂ ಸೇರಿ ಈ ಯಕ್ಷಗಾನ, ಜಾನಪದ, ಈ ಭೂತಾರಾಧನೆ ಭೂತಾರಾಧನೆ ಬಗ್ಗೆ ಒಂದು ಸಿನಿಮಾನೂ ಕೂಡ ಬಂದಿದೆ, ಕಾಂತಾರ ಸಿನಿಮಾ ಕೂಡ ಬಂದಿದೆ. ಈ ಕೋಸ್ಟಲ್ ಭಾಗದಲ್ಲಿರ್ತಕ್ಕಂಥ ತಮ್ಮನ್ನು ಸೇರಿಸಿ ಈ ಒಂದು ಜನಕ್ಕೆ ಈ ಕಲೆ ಇದೆಯಲ್ಲ, ಅದು ಒಂಥರ ಜೀವನಾಡಿ ಥರ ಆಗೋಗ್ಬಿಟ್ಟಿದೆ. ಅವರೆಲ್ಲೇ ಹೋಗಲಿ, ಈ ಬೆಂಗಳೂರಿಗೆ ಬಂದಿದ್ದಾರೆ, ಬೆಂಗಳೂರಿಗೂ ಆ ಸಂಸ್ಕೃತಿಯನ್ನು ತಂದಿದ್ದಾರೆ. ಬಾಂಬೆಗೆ ಹೋಗಲಿ, ಬಾಂಬೆಯಲ್ಲೂ ಆ ಥರ ಸಂಸ್ಕೃತಿ, ವಿದೇಶಕ್ಕೆ ಹೋದರೂ ಕೂಡ ಅಲ್ಲೂ ಕೂಡ ಯಕ್ಷಗಾನ ಇವೆಲ್ಲವನ್ನು ಮಾಡಿಸ್ತಾರೆ. ಇವ್ರದ್ದೊಂದು ವಿಶೇಷತೆ, ಈ ಭಾಗದಲ್ಲಿ ಇರ್ತಕ್ಕಂಥ ಜನಕ್ಕೆ ಒಂದು ವಿಶೇಷತೆ, ದೈವವನ್ನು ಅದರಲ್ಲೇ ಪೂಜೆ ಮಾಡ್ತಾರೆ, ಮನರಂಜನೆಯೂ ಕೂಡ ಅದೇ ಅವ್ರದ್ದು ಆಗುತ್ತೆ. ಆ ರೀತಿಯಾದಂಥ ಆ ರಂಗದಲ್ಲಿ ಹೆಚ್ಚು ಖ್ಯಾತಿಯನ್ನು ಪಡೆದಂಥ ಅಮೃತ್ ಸೋಮೇಶ್ವರ್ ಅವರು, ಅವರಿಗೆ ಗೌರವ ಡಾಕ್ಟ್ರೇಟು, ಭಾಳಷ್ಟು ಪ್ರಶಸ್ತಿಗಳೆಲ್ಲ ಸಿಕ್ಕಿದೆ. ಸೊ ಈ ನಾಡಿನ ಒಂದು ಸಾಂಸ್ಕೃತಿಕ ಕಲೆಯನ್ನು ದೇಶಕ್ಕೆ, ನಾಡಿಗೆ ಕೊಟ್ಟಂಥವರು ಅವರು ನಮ್ಮ ಮಧ್ಯೆ ಇಲ್ಲ ಇವತ್ತು. ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತಾವು ಮಂಡಿಸಿರುವ ನಿರ್ಣಯಕ್ಕೆ ನಾನು ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ.
ಮತ್ತೆ
ಸನ್ಮಾನ್ಯ ಅಧ್ಯಕ್ಷರೇ, ನಾಗನಗೌಡ ನಾಗನಗೌಡ ಕಂದಕೂರವರು ಯಾದಗಿರಿ ಜಿಲ್ಲೆಯ ಗುರುಮಿಠಲ್ ಕ್ಷೇತ್ರದಿಂದ ಕಳೆದ ಎರಡು ಸಾವಿರದ ಹದಿನೆಂಟು ವಿಧಾನಸಭೆಯಲ್ಲಿ ಆಯ್ಕೆಯಾಗಿ ನಮ್ಮೆಲ್ಲರ ಜೊತೆ ಸದಸ್ಯರಾಗಿ ಐದು ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಕೃಷಿಕ ಕೃಷಿಕರಾಗಿ ಭಾಳ ಪ್ರಾಮಾಣಿಕರಾಗಿ ಹೋರಾಟಗಾರರಾಗಿ ಕೃಷಿ ಕ್ಷೇತ್ರದಲ್ಲಿ ಅಪಾರ ಅನುಭವವನ್ನು ಪಡೆದಂಥ ಕೃಷಿಕರು ಆಗಿದ್ದರು. ಜೊತೆಗೆ ಅವರು ಏನು ಜಿಲ್ಲಾ ಪರಿಷತ್ತು ಸದಸ್ಯರಾಗಿ, ಕಮಿಟಿಯ ಸದಸ್ಯರ ಅಧ್ಯಕ್ಷರಾಗಿ ಈ ಒಂದು ನಮ್ಮ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದರು. ಎರಡು ಸಾವಿರದ ಎಂಟು ಮತ್ತು ಹದಿಮೂರರಲ್ಲೂ ಕೂಡ ನಿಂತು ಸೋಲನ್ನು ಅನುಭವಿಸಿದರು. ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರ ಆಪ್ತರೂ ಕೂಡ ಆಗಿದ್ದರು. ಒಂದೇ ಪಕ್ಷದಲ್ಲಿದ್ದು ಅಪಾರವಾದಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಕಂದಕೂರವರ ಪುತ್ರ ಶರಣಗೌಡ ಕಂದಕೂರವರು ನಮ್ಮ ಜೊತೆ ಈಗ ಶಾಸಕರಾಗಿದ್ದಾರೆ. ಅವರಿಗೆ ಅವರ ಕುಟುಂಬ ವರ್ಗದವರು ಎಲ್ಲರೂ ಕೂಡ ಆ ದೇವರು ಆತ್ಮಚಿರ ಶಾಂತಿಯನ್ನು ಕೊಡಲಿ. ಅವರ ಕುಟುಂಬಕ್ಕೆ ಇವರ ಮರಣವನ್ನು ಹೊಂದಿರ್ತಕ್ಕಂಥ ಇವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೊಡಲಿ, ಅವರಿಗೆ ಧೈರ್ಯವನ್ನು ಕೂಡ ಆ ದೇವರು ಆಶೀರ್ವದಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಅದೇ ರೀತಿ ಪ್ರೊಫೆಸರ್ ಅಮೃತ ಸೋಮೇಶ್ವರವರು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕನ್ನಡ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ, ಪ್ರತಿಯೊಂದು ಕಲೆ ಎಲ್ಲದಕ್ಕೂ ಕೂಡ ಅಪಾರವಾದಂಥ ಸೇವೆಯನ್ನು ಸಲ್ಲಿಸುವ ಮೂಲಕ ಒಂದು ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ, ಗೌರವ ಡಾಕ್ಟರೇಟನ್ನು ಕೂಡ ಪಡೆದಿದ್ದಾರೆ. ಅಂಥ ಅಮೃತ ಸೋಮೇಶ್ವರವರ ನಿಧನದಿಂದ ಸಾಹಿತ್ಯ ಕ್ಷೇತ್ರಕ್ಕೆ, ನಮ್ಮ ರಾಜ್ಯಕ್ಕೆ ಅಪಾರವಾದಂಥ ನಷ್ಟ ಆಗಿದೆ ಅಂತೇಳಿ ಅವರ ಕುಟುಂಬಕ್ಕೂ ಕೂಡ ಚಿರಶಾಂತಿಯನ್ನು ಕೊಟ್ಟು ದೇವರು ಅವರ ಕುಟುಂಬ ಶಕ್ತಿಯನ್ನು ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.
ಚಂದ್ರಡಿ ಅವರು.
ಹೋರಾಟದ ಮೂಲಕವೇ ಬದುಕು ಕಟ್ಟಿಕೊಂಡ ಶ್ರಮಜೀವಿಯಾಗಿದ್ದರು ಕಂದಕೂರು ನಾಗನಗೌಡರು.
ಮೈಕ್ ಮೈಕ್ ಹಾಕಿ.
ಮಾಡೇನಿ. ಮೇಲಿಂದ ಮೇಲೆ ಸೋಲುಗಳು ಬಂದರೂ ಎದೆಗುಂದದೆ ನಿರಂತರ ಪ್ರಯತ್ನ ಮಾಡಿ ಕೊನೆಗೂ ಜನರ ಆಶೀರ್ವಾದ ಪಡೆಯುವಲ್ಲಿ ಯಶಸ್ವಿಯಾದರು. ತಾವು ನಂಬಿದ ಸಿದ್ಧಾಂತ, ಪಕ್ಷ ಹಾಗೂ ನಾಯಕರನ್ನು ಬಿಟ್ಟು ಯಾವತ್ತೂ ಬಿಟ್ಟು ಬೇರೆ ಕಡೆಗೆ ಕಣ್ಣು ಹಾಕಿಯೂ ನೋಡಲಿಲ್ಲ. ಸಾಯುವವರೆಗೂ ಅದೇ ನಿಷ್ಠೆ ಹೊಂದಿದ್ದರು. ಭಾಳ ಹಣ ಇದ್ದವರು, ದೊಡ್ಡ ಆಸ್ತಿ ಇದ್ದವರೇ ನಾಯಕರಾಗುತ್ತಾರೆ ಎನ್ನುವ ಮಾತನ್ನು ಸುಳ್ಳು ಮಾಡಿ ಜನರ ಮಧ್ಯೆ ಇದ್ದವರು ಮಾತ್ರ ನಾಯಕರಾಗೋದಕ್ಕೆ ಸಾಧ್ಯ ಎಂದು ತೋರಿಸಿಕೊಟ್ಟವರು ನಾಗನಗೌಡ ಕಂದಕೂರ್ ಅವರು. ಮತ್ತು ನಾವು ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿ ಹಾಗೂ ಸ ಸ ಇದರ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು. ಅಂದಿನಿಂದಲೂ ಯಾವುದಕ್ಕೂ ಹೆದರದೆ ಮುನ್ನುಗ್ಗುವ ಛಾತಿ ಅವರಲ್ಲಿತ್ತು. ಮೊದಲು ಮೀಸಲು ಕ್ಷೇತ್ರವಾಗಿದ್ದ ಗುರುಮಠಕಲ್ ಸಾಮಾನ್ಯ ಕ್ಷೇತ್ರವಾದ ನಂತರ ಎರಡು ಬಾರಿ ಸ್ಪರ್ಧಿಸಿ ಕಡಿಮೆ ಅಂತರದಲ್ಲಿ ಸೋಲನ್ನು ಅನುಭವಿಸಿ ನಂತರ ಎರಡು ಸಾವಿರ ಹದಿನೆಂಟರಲ್ಲಿ ಜನರ ಆಶೀರ್ವಾದ ಪಡೆದು ಶಾಸಕರಾಗಿ, ನಂತರ ಕೊಳಚೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ಕ್ಷೇತ್ರಕ್ಕೆ ತಮ್ಮದೇ ಕೊಡುಗೆ ನೀಡಿದ್ದಾರೆ. ಆರೋಗ್ಯ ಕಾರಣದಿಂದ ಯಾರು ಎಷ್ಟು ಒತ್ತಾಯ ಮಾಡಿದರೂ ಕೂಡ ಕಳೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೆ ಪುತ್ರ ಶರಣಗೌಡ ಕಂದಕೂರ್ ಅವರಿಗೆ ಅವಕಾಶ ಕೊಟ್ಟು ತಾವು ಮಾರ್ಗದರ್ಶನ ಮಾಡುತ್ತಿದ್ದರು. ನಮ್ಮ ಮತ್ತು ಕಂದಕೂರ್ ಕುಟುಂಬದ ಜೊತೆ ನಮಗೆ ನೆಂಟಸ್ತಿಕೆಯ ಜೊತೆಗೆ ಆತ್ಮೀಯತೆ ಮೊದಲಿಂದ ಇದೆ. ಅವರ ಅಣ್ಣನವರಾಗಿದ್ದ ಸದಾಶಿವರೆಡ್ಡಿ ಕಂದಕೂರರಂತೆ ನಾಗನಗೌಡ ಕಂದಕೂರು ಕೂಡ ಅಧಿಕಾರ ಇರಲಿ ಇಲ್ಲದಿರಲಿ ಜನರ ಪ್ರೀತಿ ಸಂಪಾದಿಸುತ್ತಿದ್ದರು. ಸದಾ ನಾವು ಅಣ್ಣ ತಮ್ಮಂದಿರ ಥರ ಇದ್ದೀವಿ, ಗುರುಮಠಕಲ್ ಮತಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಎಂದು ಭಾಳ ಕನಸು ಕಂಡಿದ್ದರು. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಎಲ್ಲರೊಂದಿಗೆ ಬೆರೆಯುತ್ತಿದ್ದ ನಾವು ಎಲ್ಲ ಜಾತಿ ಜನಾಂಗದವರಿಗೆ ಬೇಕಾಗಿದ್ದ ಒಬ್ಬ ಜಾತ್ಯತೀತ ನಾಯಕನನ್ನು ನಾವು ಕಳೆದುಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಭಗವಂತ ಅವರ ಮನೆ ದೇವರಾದ ಮೈಲಾಪುರ್ ಮೈಲಾರಲಿಂಗೇಶ್ವರ ಶಾಂತಿ ನೀಡಲಿ ಎಂದು ಪ್ರಾರ್ಥಿಸಿ ಇವತ್ತಿನ ನಿಮ್ಮ ಈ ಇದಕ್ಕೆ ನನ್ನ ನಮಸ್ಕಾರ.
ಓಕೆ, ಈಗ ಯಾರು?
ದಿವಂಗತ ನಾಗನಗೌಡ ಕಂದಕೂರವರು ವಿಧಿವಶವಾದದ್ದು ಇವತ್ತು ಭಾಳ ದುಃಖದ ಸಂಗತಿ. ತಾವು ಸಂತಾಪ ಸೂಚನೆ ತಂದಿರಿ, ಸಂಪೂರ್ಣವಾಗಿ ಬೆಂಬಲಿಸಿ ಶ್ರೀಮಾನ್ ನಾಗನಗೌಡ ಕಂದಕೂರವರು ಅವಿಭಾಜಿತ ಕಲಬುರಗಿ ಜಿಲ್ಲೆಯ ಒಬ್ಬ ಗೌರವಾನ್ವಿತ ಮನೆತನದಿಂದ ಬಂದಂಥವರು. ವಿಶ್ವನಾಥ್ ರೆಡ್ಡಿಯವರ ಅನುಯಾಯಿಯಾಗಿ ಅವರ ಅಣ್ಣ ಮತ್ತು ಅವರ ಇಡೀ ಕುಟುಂಬ ಆ ಭಾಗದಲ್ಲಿ ಅಪಾರವಾದಂಥ ಸಮಾಜ ಸೇವೆಯನ್ನು ಸಲ್ಲಿಸಿದ್ದಾರೆ. ಮನೆ ಅಧ್ಯಕ್ಷರೇ, ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದಾಗ ನಾಗನಗೌಡ ಕಂದಕೂರವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಹಾಗಾಗಿ ಅವರ ಒಡನಾಟ ನಮಗೆ ಹೆಚ್ಚಾಗಿತ್ತು. ಅವರು ನೇರವಾಗಿ ನುಡಿತಾಯಿದ್ರು ಮತ್ತು ಗಟ್ಟಿಯಾದಂಥ ನಿರ್ಧಾರವನ್ನು ತಗೊಳ್ತಾಯಿದ್ರು. ಆ ಒಂದು ನಾಗನಗೌಡ ಕಂದಕೂರವರು ಆರೋಗ್ಯ ಚೆನ್ನಾಗಿತ್ತು, ಇನ್ನೂ ಅಂಥದ್ದೇನೂ ಸಮಸ್ಯೆ ಇರಲಿಲ್ಲ. ಆದರೂ ಆಕಸ್ಮಿಕವಾಗಿ ಅವರು ನಮ್ಮನ್ನೆಲ್ಲ ಅಗಲಿ ಹೋದ ಸುದ್ದಿ ಕೇಳಿ ಆಘಾತವಾಯಿತು. ನಾನು ಅವರ ಅಂತ್ಯ ಸಂಸ್ಕಾರಕ್ಕೆ ಹೋಗಿ ಬಂದೆ. ನಾಗನಗೌಡ ಕಂದಕೂರವರು ಇಡೀ ನಮ್ಮ ಎಲ್ಲ ಗೆಳೆಯರ ಬಳಗವನ್ನು ಬಿಟ್ಟು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷ ಸಭಾಧ್ಯಕ್ಷರೇ.
ಮಾತಾಡ್ತಾರೆ ಇಲ್ಲ. ಕುಮಾರಸ್ವಾಮಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತಿನ ದಿನ ನಮ್ಮ ಪಕ್ಷದ ಹಿರಿಯ ನಾಯಕರಾಗಿದ್ದಂಥ ದಿವಂಗತ ನಾಗನಗೌಡ ಕಂದಕೂರವರು ನಿಧನರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಂತಾಪ ನಿರ್ಣಯವನ್ನು ಇವತ್ತೇನು ಅಂಗೀಕರಿಸ್ತಾ ಇದ್ದೇವೆ. ನಮ್ಮ ಕಂದಕೂರವರು ನಮ್ಮ ತಂದೆಯವರ ಒಂದು ಸಮಕಾಲೀನರು. ಅವರ ಸಹೋದರರು ಸದಾ ಸದಾಶಿವ ರೆಡ್ಡಿಯವರು ಒಂದು ಅವಿನಾಭಾವ ಸಂಬಂಧಗಳೇನಿತ್ತು ಸನ್ಮಾನ್ಯ ದೇವೇಗೌಡರ ಜೊತೆಯಲ್ಲಿ. ಅವರ ಸಹೋದರರು ಏನಿದ್ದಾರೆ ನಮ್ಮ ನಾಗನಗೌಡರು ಹದಿನೈದನೇ ವಿಧಾನಸಭೆಯ ಸದಸ್ಯರಾಗಿ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದರು. ಅವರ ನಿಧನ ಬಹುಶಃ ನಮಗೆ ವೈಯಕ್ತಿಕವಾಗಿ ತುಂಬ ದೊಡ್ಡ ಮಟ್ಟದ ಆಘಾತ ತಂದದ್ದು. ಅವರು ಬದುಕಿರೋವರೆಗೂ ಆ ಕುಟುಂಬ ನಮ್ಮ ತಂದೆಯವರ ಜೊತೆ ಇದ್ದಂಥ ಸಂಬಂಧಗಳೇನಿದೆ ಅತ್ಯಂತ ನಿಷ್ಠೆಯಿಂದ ಈ ಪಕ್ಷಕ್ಕೆ ಅವ್ರು ನಡ್ಕೊಂಬಂದಂಥ ದಿನಗಳೇನಿದೆ, ನಾವೆಲ್ಲ ಅವರ ಮುಂದೆ ಹುಡುಗರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅವರ ಸಹೋದರ ಸದಾಶಿವ ರೆಡ್ಡಿಯವರು ನಮ್ಮ ತಂದೆಯವ್ರ ಜೊತೆ ಇದ್ದಂಥ ಸಂಬಂಧಗಳೇನಿದೆ, ನಾವೆಲ್ಲ ಹುಡುಗರ ಸಣ್ಣ ಹುಡುಗರಿದ್ದಾಗ ಅವರ ಒಡನಾಟಗಳನ್ನು ನೋಡ್ಕೊಂಡು ಬಂದಂಥವ್ರು. ಆ ಕುಟುಂಬ ರಾಜಕೀಯದಲ್ಲಿ ಗುರುಮಿಟ್ಕಲ್ ಕ್ಷೇತ್ರ ಒಂದು ಜನರಲ್ ಕಾನ್ಸ್ಟಿಟ್ಯೂನ್ಸಿ ಆದ ನಂತರ ಕುಂತ್ಕೂರ ಕುಂತ್ಕೂರವರು ಏನೋ ಒಂದು ಹೋರಾಟ ಮಾಡ್ಕೊಂಬಂದರು. ಅವರು ಪ್ರಥಮವಾಗಿ ಕೇವಲ ನೂರೈವತ್ತು ಇನ್ನೂರು ಓಟ್ನಲ್ಲಿ ಸೋತಂಥ ಸಂದರ್ಭದಲ್ಲಿ ರಾಜಕೀಯನೇ ಬಿಡಬೇಕು ಅಂತ ಇದ್ದಂಥವ್ರು. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಡೆದಂಥ ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ ಆರ್ಥಿಕವಾಗಿ ನಮಗೆ ಸಮಸ್ಯೆ ಇದೆ, ದಯವಿಟ್ಟು ಬೇರೆಯವ್ರನ್ನ ಅಭ್ಯರ್ಥಿ ಮಾಡಿ ಅಂತಕ್ಕಂಥದ್ದನ್ನು ನನ್ನ ಮುಂದೆ ಚರ್ಚೆ ಮಾಡಿದಂಥದ್ದೇನಿದೆ. ಅವರು ಅತ್ಯಂತ ಬಡತನದಲ್ಲಿದ್ದರು, ಆರ್ಥಿಕ ಸದೃಢವಾಗಿ ಇಲ್ಲದೇ ಇದ್ದರು. ಆ ಒಂದು ಹೈದರಾಬಾದ್ ಕರ್ನಾಟಕ ಭಾಗದ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಅವರೇನು ಜನತೆಯ ಒಂದು ಆಶೀರ್ವಾದದಿಂದ ಆಯ್ಕೆಯಾಗಿ ಬಂದರು. ಅವರು ಐದು ವರ್ಷಗಳ ಕಾಲ ಅತ್ಯಂತ ಪ್ರಾಮಾಣಿಕವಾಗಿ ಏನು ಕೆಲಸ ಮಾಡಿದ್ದಾರೆ. ನಮ್ಮ ಒಂದು ಆ ಒಂದು ಅವಧಿಯಲ್ಲಿ ನಾನು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲೇ ಅವರಿಗೆ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷರಾಗಿ ನಾವೇನು ನೇಮಕ ಮಾಡಲಿಕ್ಕೆ ಪ್ರಯತ್ನ ಪಟ್ಟವು. ಆದರೆ ಸರ್ಕಾರ ಹೋದಂಥ ಸಂದರ್ಭದಲ್ಲಿ ಆ ಒಂದು ಹುದ್ದೆಯಲ್ಲೂ ಅವ್ರು ಕೆಲಸ ಮಾಡಲಿಕ್ಕೆ ಆಗಿರಲಿಲ್ಲ. ಆದರೆ ಅವರ ಒಂದು ನಿಷ್ಠೆ, ಪ್ರಾಮಾಣಿಕತೆ ನಾನು ಭಾಳ ಹತ್ತಿರದಿಂದ ಏನು ಗಮನಿಸಿದ್ದೇನೆ. ವೈಯಕ್ತಿಕವಾಗಿ ನನಗೆ ಅತ್ಯಂತ ಒಂದು ದುಃಖ ತಂದಂಥ ಒಂದು ಸಂದರ್ಭ ಇದು. ಅವರ ಆತ್ಮಕ್ಕೆ ಭಗವಂತ ಒಂದು ಶಾಂತಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು, ಮತ್ತು ಒಂದು ಅವರ ಕುಟುಂಬದಿಂದಲೇ ನನ್ನ ಇನ್ನೊಬ್ಬ ಅವರ ಕುಟುಂಬದ ಕುಡಿ ನಮ್ಮ ಶಿವನಗೌಡ ಕಂದಕೂರವರು, ಶರಣಗೌಡ ಸ ಕಂದಕೂರವರು ಇವತ್ತೇನು ಆಯ್ಕೆಯಾಗಿದ್ದಾರೆ. ಅವರ ತಂದೆಯ ಒಂದು ನಿಷ್ಠೆ, ಪ್ರಾಮಾಣಿಕತೆಯ ಒಂದು ಹಿನ್ನೆಲೆಯನ್ನು ನಾವೇನು ಕಂಡಿದ್ದೇವೆ, ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಯುವ ಕ್ರಿಯಾಶೀಲ ಏನಿದ್ದಾನೆ, ಅವರ ತಂದೆಯ ಹೆಸರನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರು ಈ ಒಂದು ಶಾಸಕ ಸ್ಥಾನದಲ್ಲಿ ಇವತ್ತೇನಿದ್ದಾರೆ, ಆ ಒಂದು ರೀತಿಯಲ್ಲಿ ಅವರ ಒಂದು ನಿಷ್ಠೆ ಪ್ರಾಮಾಣಿಕತೆಯನ್ನು ಅವರು ಹೊಂದಿದ್ದಾರೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರ್ಲಿಕ್ಕೆ ಬಯಸ್ತೇನೆ.
ಮೃತರ ಗೌರವಾರ್ಥ ಒಂದು ನಿಮಿಷ ಮೌನ ಆಚರಿಸಬೇಕೆಂದು ತಮ್ಮಲ್ಲಿ ಕೋರ್ತೇನೆ.
ಶಾಂತ. ಈಗ ಒಂದು ಪ್ರಕಟಣೆ, ಎಲ್ಲರಿಗೊಂದು ಸಿಹಿ ಸುದ್ದಿ ಶಾ ಸದಸ್ಯರುಗಳಿಗೆ. ಮಾನ್ಯ ಸದಸ್ಯರಿಗೆ, ನಾಳೆಯಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ನಮ್ಮ ಮೊಗಸಾಲೆಯಲ್ಲಿ ಲಘು ಉಪಹಾರವನ್ನು ಏರ್ಪಡಿಸಲಾಗಿದೆ. ಇಲ್ಲೇ ನಮ್ಮ ಲಾಂಜಲ್ಲಿ ಲಾಂಜಲ್ಲಿ ಬೆಳಿಗ್ಗಿನ ಬ್ರೇಕ್ಫಾಸ್ಟನ್ನು ಎಂಟು ಗಂಟೆಯಿಂದ ಎಂಟು ಗಂಟೆಯಿಂದ ಲಘು ಉಪಹಾರವನ್ನು ಎಂಟು ಗಂಟೆಯಿಂದ ಮತ್ತು ಒಂದೊಂದು ದಿವಸ ಒಂದೊಂದು ಉತ್ತಮವಾದ ಲಘು ಉಪಹಾರವನ್ನೇ ತಯಾರಿಕೆ ಮಾಡಲು ಒದಗಿಸಲಾಗುವುದು, ಆರೋಗ್ಯಕ್ಕೆ ಪೂರಕವಾದ. ಇನ್ನೊಂದು ಸಿಹಿ ಸುದ್ದಿ, ಈ ಸದನವನ್ನು ನಾಳೆ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸೇರಲು ಮುಂದೂಡಲಾಗಿದೆ.